Dasara ನಂತರ ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಆಗೋದು ಬಹುತೇಕ ಕನ್ಫರ್ಮ್ ಅನ್ನೋ ಸುದ್ದಿ. ಹಾಗಾದ್ರೆ ಏನ್ ಬದಲಾವಣೆ ಆಗುತ್ತೆ? ರಾಜ್ಯಾಧ್ಯಕ್ಷರ ಬದಲಾವಣೆ ಏನಾದರೂ ಆಗುತ್ತಾ? ಬದಲಾವಣೆ ಮುಖೇನ ಪಕ್ಷ ಸಂಘಟನೆಗೆ ಒತ್ತು. ಗಮನಿಸ್ತಾ ಇದ್ದೀವಿ, ದಸರಾ ನಂತರ ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಆಗೋದು ಫಿಕ್ಸ್. ರಾಜ್ಯ ಬಿಜೆಪಿಯಲ್ಲಿ ಬದಲಾವಣೆ ಆಗುತ್ತೆ, ಬದಲಾವಣೆ ಆಗುತ್ತೆ, ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ತಾರೆ, ಸಿಕ್ಕಾಪಟ್ಟೆ ಚರ್ಚೆ. ಬದಲಾವಣೆ ಮುಖೇನ ಪಕ್ಷ ಸಂಘಟನೆಗೆ ಒತ್ತನ್ನ ನೀಡ್ತಾರಂತೆ bjp ಅವರು. ಕೋರ್ ಕಮಿಟಿಯಲ್ಲಿ ಕೆಲ ನಿರ್ಧಾರಗಳ ಬಗ್ಗೆ ಚರ್ಚೆ ಕೂಡ ಆಗಿದೆ ಇವತ್ತು. ಪಕ್ಷದಲ್ಲಿ ಬದಲಾವಣೆ ಸುಳಿವನ್ನ ನೀಡಿದ್ದಾರೆ radhamohandas. Core committee ಸಭೆಯಲ್ಲಿ ಮುಖಂಡರಿಗೆ ಉಸ್ತುವಾರಿಗಳು ಕ್ಲಾಸ್ ತೆಗೆದುಕೊಂಡಿದ್ದಾರೆ ಇವತ್ತು. ಪಕ್ಷ ಸಂಘಟನೆ ಆಗ್ತಾ ಇಲ್ಲ, ವೈಮನಸ್ಸು ಜಾಸ್ತಿ ಆಗ್ತಾ ಇದೆ, ಭಿನ್ನಾಭಿಪ್ರಾಯ ಇದೆ. ವೈಮನಸ್ಸು ಬಿಟ್ಟು ಎಲ್ಲರೂ ಪಕ್ಷ ಚಟುವಟಿಕೆಯಲ್ಲಿ ಭಾಗಿಯಾಗಬೇಕು, ಪಕ್ಷಕ್ಕಿಂತ ಯಾರೂ ದೊಡ್ಡವರಲ್ಲ ಅಂತ ಹೇಳಿ radhamohandas ಗರಂ ಆಗಿದಾರಂತೆ. ಹೀಗಾಗಿ ಕೆಲ ಬದಲಾವಣೆ ಮಾಡೋದಕ್ಕೆ radhamohandas Agarwal ಅವರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರಂತೆ. ನಾಲ್ವರು ಪ್ರಧಾನ ಕಾರ್ಯದರ್ಶಿ ನೇಮಕಕ್ಕೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ನಾಲ್ವರಲ್ಲಿ ಓರ್ವ ಮಹಿಳೆಗೆ ಅವಕಾಶ ನೀಡೋದಕ್ಕೆ ನಿರ್ಧಾರವನ್ನ ಮಾಡಿದ್ದಾರೆ. ಎಲ್ಲಾ ಸಮುದಾಯಕ್ಕೂ ಮಣೆ ಹಾಕಬೇಕು ಅನ್ನೋದು bjp ಮಾಡಿರುವಂತ ತೀರ್ಮಾನ. ಬದಲಾವಣೆಯ ಮುಖೇನ ಪಕ್ಷ ಸಂಘಟನೆಗೆ ಒತ್ತನ್ನ ನೀಡುವಂತ ಕೆಲಸ radhamohandas Agarwal. Core committee ಸಭೆ ಆಯಿತು. ಆ ಸಭೆಯಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಆಗಿರೋದು, ಬಹಳ ಪ್ರಮುಖವಾಗಿ ಪಕ್ಷದಲ್ಲಿನ ಭಿನ್ನಾಭಿಪ್ರಾಯಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪಕ್ಷ ಸಂಘಟನೆ ಆಗ್ತಾ ಇಲ್ಲ, ವೈಮನಸ್ಸೇ ಜಾಸ್ತಿ ಆಗ್ತಾ ಇದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಕವನ ಶಿವಣ್ಣ ಸಂಪರ್ಕದಲ್ಲಿದ್ದಾರೆ. ಕವನ, ಒಂದ್ ಕಡೆ ಬಿಜೆಪಿಯಲ್ಲಿ ಏನಾಗ್ತಾ ಇದೆ ಅನ್ನೋದರ ಬಗ್ಗೆ ಬಹಳಷ್ಟು ಚರ್ಚೆ ಕೂಡ ಆಗ್ತಾ ಇತ್ತು. ಈಗ ಕೋರ್ ಕಮಿಟಿ ಸಭೆ ಆಗಿದೆ, ಸಭೆಯಲ್ಲಿ ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಆರಾಮ, ರಾಜ್ಯ ಬಿಜೆಪಿಯಲ್ಲಿ ಇದೀಗ ಬದಲಾವಣೆಯ ಬಿರುಗಾಳಿ ಬೀಸ್ತಾ ಇದೆ ಅಂತಾನೆ ಹೇಳ್ಬೋದು. ಕೋರ್ ಕಮಿಟಿಯಲ್ಲಿ ಏನೇನು ಚರ್ಚೆ ಆಯ್ತು ಅಂತ ನೋಡೋದಾದ್ರೆ ಜಾತಿ ಸಮೀಕ್ಷೆ ವಿಚಾರ ಆಗಿರ್ಬೋದು, ಈ ಒಂದು GBA ಚುನಾವಣೆ, ಈ ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆ ಆಯ್ತು. ಅದರ ಜೊತೆಗೆ ಪ್ರಮುಖವಾಗಿ ಪಕ್ಷ ಸಂಘಟನೆ, ಯಾವಾಗ್ಲೂ ಕೂಡ bjp ಒಂದು ಸಭೆಯನ್ನ ಮಾಡುತ್ತೆ ಅಥವಾ ಚಿಂತನ ಮಂಥನ ಸಭೆಯನ್ನ ಕೂಡ ಮಾಡಿತ್ತು. ಆ ಒಂದು ಸಂದರ್ಭದಲ್ಲೂ ಕೂಡ ಪಕ್ಷ ಸಂಘಟನೆ ವಿಚಾರವಾಗಿಯೇ ಸಾಕಷ್ಟು ಚರ್ಚೆ ಆಗಿತ್ತು. ಯಾಕಂದ್ರೆ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಆಗಿರ್ಬೋದು, ಅದೇ ರೀತಿಯಾಗಿ ಪಕ್ಷದಲ್ಲಿರುವಂತಹ ಬಣ ಬಡಿದಾಟ ವಿಚಾರ ಆಗಿರ್ಬೋದು, ಇದೆಲ್ಲದರಿಂದ ಪಾತಾಳಕ್ಕೆ ಕುಗ್ಗಿ ಹೋಗಿರುವಂತಹ ರಾಜ್ಯ ಬಿಜೆಪಿಯ ಸಂಘಟನೆಯನ್ನ ಹೇಗೆ ಮೇಲೆತ್ತೋದು ಅನ್ನುವಂತಹ ಕೆಲ ಕಷ್ಟಕರವಾದಂತಹ ಸಂಗತಿಗಳು ಇದೀಗ ಉಸ್ತುವಾರಿ radhamohandas Agarwal ಅದೇ ರೀತಿಯಾಗಿ ಇನ್ನಿತರ ಹಿರಿಯ ನಾಯಕರಿಗೆ ಒದಗಿ ಬಂದಿರುವಂತದ್ದು. ಸೊ ಹೀಗಾಗಿ ಪಕ್ಷ ಸಂಘಟನೆಯನ್ನ ಮಾಡೋಕೆ ಯಾವ್ಯಾವ ರೀತಿಯಾಗಿ ತಯಾರಿಯನ್ನ ಮಾಡ್ಕೊಳ್ಬೇಕು ಅನ್ನೋದರ ಚರ್ಚೆ ಈಗಾಗಿರುವಂತದ್ದು. ಅಂದ್ರೆ ರಾಜ್ಯ bjp ಸಂಘಟನೆ ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನ ಹೊರತುಪಡಿಸಿದ್ರೆ, ಅಂದ್ರೆ ಈಗಾಗಲೇ ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗೋವರೆಗೂ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲ್ಲ ಅನ್ನುವಂತಹ ಹೈಕಮಾಂಡ್ ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ಸೊ ಹೀಗಾಗಿ ಪದಾಧಿಕಾರಿಗಳ ಬದಲಾವಣೆಗೆ ಇದೀಗ bjp ಮುಂದಾಗಿರುವಂತದ್ದು. ಯಾಕಂದ್ರೆ ಪಕ್ಷ ಸಂಘಟನೆ ವಿಚಾರವಾಗಿ ನಾವು ನೋಡೋದಾದ್ರೆ ಕೆಲ ಪ್ರಮುಖ ನಾಯಕರು ಈ ಒಂದು ಪಕ್ಷ ಸಂಘಟನೆಯಲ್ಲಿ ಸಾಕಷ್ಟು ತೊಡಗಿಸ್ಕೊಂಡಿದ್ದಾರೆ. ಆದ್ರೆ ಪದಾಧಿಕಾರಿಗಳು ಮಾತ್ರ ಈ ಒಂದು ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿಲ್ಲ. ಅಂದ್ರೆ ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಕೆಲವು ನೋಂದಣಿಗಳನ್ನ ಮಾಡ್ತಾ ಇದ್ರು, ಅದೇ ರೀತಿಯಾಗಿ ಸದಸ್ಯತ್ವ ನೋಂದಣಿಗಳಿತ್ತು. ಆ ಒಂದು ಸಂದರ್ಭದಲ್ಲೂ ಕೂಡ ಈ ಒಂದು ರಾಜ್ಯದ ಸದಸ್ಯತ್ವ ನೋಂದಣಿ ಅಷ್ಟಾಗಿ ಅಂದ್ರೆ ಮೊದಲಿನಲ್ಲಿಷ್ಟು ಇದ್ದಷ್ಟು ಈಗ ಇಲ್ಲ ಅನ್ನುವಂಥದ್ದು ಇದೀಗ ಹೈಕಮಾಂಡ್ ಮಟ್ಟಕ್ಕೆ ಹೋಗಿ ತಲುಪಿರುವಂತಹ ವರದಿ. ಸೊ ಹೀಗಾಗಿ ಪದಾಧಿಕಾರಿಗಳಲ್ಲಿ ಯಾರ್ಯಾರು ಸಕ್ರಿಯರಾಗಿದ್ದಾರೆ, ಯಾರ್ಯಾರು ಸಕ್ರಿಯರಾಗಿಲ್ಲ ಅನ್ನುವಂತಹ ಮಾಹಿತಿಯನ್ನ ಪಡೆದುಕೊಂಡು ಕೋರ್ ಕಮಿಟಿಯಲ್ಲೂ ಸಹ ಕೆಲ ಚರ್ಚೆಗಳನ್ನ ಮಾಡಿಕೊಂಡು ಇದೀಗ ಅಗರ್ವಾಲ್ ಅವರು ಕೆಲ ತೀರ್ಮಾನಕ್ಕೆ ಬಂದಿದ್ದಾರೆ. ಅಂದ್ರೆ ನಾಲ್ವರು ಪದಾಧಿಕಾರಿಗಳನ್ನ ಬದಲಾವಣೆ ಮಾಡೋದಕ್ಕೆ, ಹೊಸದಾಗಿ ನೇಮಕ ಮಾಡೋದಕ್ಕೆ ಇದೀಗ ಮುಂದಾಗ್ತಾ ಇರುವಂತದ್ದು. ಇಲ್ಲಿ ನೂತನ ಸಂಗತಿ ಅಂತ ನಾವು ಗಮನಿಸೋದಾದ್ರೆ ಒಬ್ಬ ಮಹಿಳೆಗೂ ಕೂಡ ಇಲ್ಲಿ ಅವಕಾಶವನ್ನ ನೀಡೋದಕ್ಕೆ ಇದೀಗ ರಾಜ್ಯ bjp ಮುಂದಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಅಂದ್ರೆ ಪಕ್ಷ ಸಂಘಟನೆಗೆ ಮೇಲೆತ್ತಕ್ಕೆ ಇದೀಗ ಪದಾಧಿಕಾರಿಗಳ ನೇಮಕ, ಪದಾಧಿಕಾರಿಗಳ ನೇಮಕದಲ್ಲಿ ಎಲ್ಲಾ ಸಮುದಾಯವನ್ನ ಕೂಡ ಇಟ್ಕೊಂಡು ಇದರ ಜೊತೆಗೆ ಒಬ್ಬ ಮಹಿಳೆಗೆ ಒಂದು ಅವಕಾಶವನ್ನ ಕೊಟ್ಟು ನೋಡೋಣ ಅನ್ನುವಂತಹ ಚರ್ಚೆ ಇದೀಗ ಕೋರ್ ಕಮಿಟಿ ಸಭೆಯಲ್ಲಿ ಆಗಿರುವಂತದ್ದು. ಸೊ ಹೀಗಾಗಿ ಇದೆಲ್ಲವೂ ವರದಿ ಇದೀಗ ಹೈಕಮಾಂಡ್ ಮಟ್ಟಕ್ಕೆ ತಲುಪಿದೆ. ಇದೇ ಮುಂದಿನ ವಾರ ಅಂದ್ರೆ ಅಕ್ಟೋಬರ್ 6ರಂದು ಮತ್ತೊಂದು ಕೋರ್ ಕಮಿಟಿ ಸಭೆ ಇದೆ. ಈ ಒಂದು ಸಭೆಯಲ್ಲಿ ಯಾವ್ಯಾವ ವ್ಯಕ್ತಿಗಳು ಅಂದ್ರೆ ಯಾರ್ಯಾರಿಗೆ ಒಂದು ಪದಾಧಿಕಾರಿಗಳ ಪಟ್ಟ ಸಿಗಲಿದೆ, ಅಷ್ಟಕ್ಕೂ ಆ ಮಹಿಳೆ ಯಾರು ಎಂಬುದು ಕೂಡ ಈ ಒಂದು ಕೋರ್ ಕಮಿಟಿ ಸಭೆಯಲ್ಲಿ ತೀರ್ಮಾನ ಆಗುವಂತದ್ದು.
Okay,
Ram.
thank you, thank you Kavana ತಮ್ಮೆಲ್ಲ ಮಾಹಿತಿಗಾಗಿ.